ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಶಿಲುಬೆ ಹಾದಿಯ ಸ್ಥಳ 10ನೆಯ ಸ್ಥಳ. ಪ್ರಭು ಯೇಸು ಕ್ರಿಸ್ತರ ವಸ್ತ್ರವನ್ನು ಕಠಿಣವಾಗಿ ಕ್ರೂರ ಸಿಪಾಯಿಗಳು ಕಳಚುತ್ತಾರೆ. ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ, ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಆಮೆನ್. ನಾನ್ ಪಾಪಿ ಯೇಸುವೇ, ಕರುಣೆ ತೋರಿರಿ, ನಾನ್ ದ್ರೋಹಿ ಯೇಸುವೇ, ನನ್ನ ಪಾಪವ ಮನ್ನಿಸಿರಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಯೋಹಾನನು ಬರೆದ ಶುಭ ಸಂದೇಶ 19ನೇ ಅಧ್ಯಾಯ ವಚನ 23ರ ಮೇಲ್ಪಟ್ಟು ಯೇಸುವನ್ನ ಶಿಲುಬೆಗೇರಿಸುವುದಕ್ಕೆ ಮೊದಲು ಅವರ ಚರ್ಮ ಸೀಳಿ ರಕ್ತ ಧಾರಾಕಾರವಾಗಿ ಹರಿದು ಬಿಸಿಲಿಗೆ ಅದು ಒಣಗಿ ಚರ್ಮ ಮತ್ತು ವಸ್ತ್ರ ಒಂದಕ್ಕೊಂದು ಅಂಟಿಕೊಂಡು ಕಠಿಣ ಯಾತನೆ ಅವರಿಗೆ ಶರೀರದಲ್ಲಿ ಉಂಟಾಗಿತ್ತು. ಅಂಥ ಸಮಯದಲ್ಲಿ ಕ್ರೂರವಾದ ಸಿಪಾಯಿಗಳು ಕೊಂಚವೂ ದಯದಾಕ್ಷಿಣ್ಯ ಇಲ್ಲದೆ ಆ ಬಟ್ಟೆಗಳನ್ನ ಸುಲಿಯುವಾಗ ಅದರೊಟ್ಟಿಗೆ ಚರ್ಮ ಕಿತ್ತು ಹರಿದು ರಕ್ತ ಧಾರಾಕಾರವಾಗಿ ಸುರಿಯಿತು. ಆ ಬಟ್ಟೆಗಳನ್ನ ಚೀಟು ಹಾಕಿ ಹಂಚಿಕೊಂಡರು. ಆದರೆ ಯೇಸು ಸಂಪೂರ್ಣವಾಗಿ ಶಿಲುಬೆಯ ಮೇಲೆ ನಗ್ನರಾಗಿ ಅವರನ್ನ ಜಡಿಯಲು ಸಿದ್ಧರಾದರು. ಇವತ್ತು ಪಾಪ ನಮ್ಮನ್ನು ನಗ್ನರನ್ನಾಗಿ ಮಾಡಿಸುತ್ತದೆ. ನೋಡಿ, ಯೇಸುವನ್ನು ಮಾತ್ರ ಅಷ್ಟು ಕಠಿಣವಾಗಿ ಹಿಂಸಿಸಿದರು. ಅಕ್ಕಪಕ್ಕ ಇದ್ದ ಕಳ್ಳರಿಗೆ ಆ ರೀತಿಯ ಹಿಂಸೆ ಕೊಟ್ಟಿರಲಿಲ್ಲ. ಇದೆಲ್ಲ ಪವಿತ್ರ ಗ್ರಂಥದಲ್ಲಿ ಬರೆದಿರುವಂತೆ ನನ್ನ ಬಟ್ಟೆಗಳನ್ನು, ಯೋಹಾನ 19ನೇ ಅಧ್ಯಾಯ ವಚನ 24, ನನ್ನ ಬಟ್ಟೆಗಳನ್ನು ತಮ್ಮಲ್ಲಿ ಹಂಚಿಕೊಂಡರು, ನನ್ನ ಅಂಗಿಗಾಗಿ ಚೀಟು ಹಾಕಿದರು ಎಂದು ಪವಿತ್ರ ಗ್ರಂಥದ ವಾಕ್ಯ ನೆರವೇರುವಂತೆ ಹೀಗೆ ನಡೆಸಿದರು. ದೇವರ ವಾಕ್ಯ ಪ್ರಭು ಯೇಸುವಿನ ಕುರಿತಾಗಿ ಮೊದಲೇ ಮಾಡಲ್ಪಟ್ಟ ಪ್ರವಾದನೆಗಳು ನೆರವೇರುವಂತೆ ಯೇಸುವಿನ ಬಟ್ಟೆಯನ್ನ ಅವರು ಹಂಚಿಕೊಂಡರು. ಒಳಬಟ್ಟೆಯಾದರೂ ಮೇಲಿನಿಂದ ಕೆಳಗಡೆ ಹೆಣೆದದ್ದಾಗಿತ್ತು. ಅದು ಯಾರ ಪಾಲಿಗೆ ಬರುತ್ತದೆ ಎಂದು ಚೀಟು ಹಾಕಿ ತೆಗೆದುಕೊಂಡರು. ಕಾರಣ, ಆದಿ ತಂದೆ ತಾಯಿ ಆದ ಮತ್ತು ಹವ್ವ ಪಾಪ ಮಾಡುವುದಕ್ಕೆ ಮೊದಲು ಅವರು ಬೆತ್ತಲೆಯಾಗಿದ್ದರು. ಅವರು ನಾಚಿಕೊಳ್ಳಲಿಲ್ಲ. ತಾವು ಬೆತ್ತಲೆಯಾಗಿದ್ದೇವೆಂಬ ಅರಿವು ಅವರಿಗಿರಲಿಲ್ಲ. ದೈವದತ್ತ ಮಹಿಮೆ, ಪವಿತ್ರಾತ್ಮರ ಮಹಿಮೆ ಅವರನ್ನ ಆವರಿಸಿಕೊಂಡಿತ್ತು. ಆದರೆ ಸೈತಾನನು ಪಾಪ ನಮ್ಮನ್ನ ಬೆತ್ತಲೆಯನ್ನಾಗಿಸುತ್ತದೆ, ಪಾಪ ನಮ್ಮನ್ನ ಕುರುಡನಾಗಿಸುತ್ತದೆ, ಪಾಪ ನಮ್ಮನ್ನು ಅವಮಾನಕ್ಕೆ ಗುರಿಪಡಿಸುತ್ತದೆ. ಆ ಹಣ್ಣನ್ನ ತಿಂದು ಪಾಪ ಮಾಡಿದಾಗ ಅವರ ಕಣ್ಣುಗಳು ತೆರೆದವು, ತಾವು ಬೆತ್ತಲೆಯಾಗಿದ್ದೇವೆಂದು ಮರದ ಎಲೆಗಳನ್ನು ಉಟ್ಟುಕೊಂಡರು. ಆದರೆ ದೇವರು ಆ ಎಲೆಗಳು ಅವರ ಶರೀರವನ್ನ ಸುರಕ್ಷಿತವಾಗಿ ಕಾಪಾಡಲು ಸಾಧ್ಯವಿಲ್ಲ ಎಂದರಿತು ಬಲಿಯ ಕುರಿಮರಿಯ ಚರ್ಮವನ್ನ ಸೀಳಿ ಅವರ ಬೆತ್ತಲೆಯನ್ನ ಮುಚ್ಚಿ ತನ್ನ ಸ್ಥಾನದಲ್ಲಿ ದೇವರ ಪ್ರಸನ್ನತೆಯಲ್ಲಿ ಮತ್ತೆ ನಿಂತುಕೊಳ್ಳುವಂತೆ ಮಾಡಿದರು. ಅಲ್ಲಿ ಸಾಂಕೇತಿಕವಾಗಿ ಒಂದು ಕುರಿಮರಿ ಆದಿಕಾಂಡದಲ್ಲಿ ಬಲಿಯಾಗಿ ಚರ್ಮವನ್ನು ಅವರಿಗೆ ವಸ್ತ್ರವಾಗಿ ಕೊಟ್ಟ ರೀತಿಯಲ್ಲಿ ಯಜ್ಞದ ಕುರಿಮರಿಯಾಗಿ ಲೋಕಕ್ಕೆ ಬಂದ ಪ್ರಭು ಯೇಸು ನಮ್ಮ ಪಾಪ ಎಂಬ ನಗ್ನತೆಯನ್ನ ಮುಚ್ಚುವುದಕ್ಕಾಗಿ, ಅವರ ರಕ್ತದ ಹೊದಿಕೆಯನ್ನು ನಮ್ಮ ಮೇಲೆ ಸುರಿಸುವುದಕ್ಕಾಗಿ ಅವರು ಶಿಲುಬೆ ಮೇಲೆ ಸಂಪೂರ್ಣ ನಗ್ನರಾಗಿ ನಮ್ಮ ಪಾಪಗಳನ್ನ ಅವರು ಹೊತ್ತುಕೊಂಡರು. ಇಂದು ಯೇಸುವು ಅವರು ನಗ್ನರಾಗಿ ನಮಗೆ ರಕ್ಷಣೆ ಎಂಬ ವಸ್ತ್ರವನ್ನು, ರಕ್ತದ ಹೊದಿಕೆಯನ್ನು ನಮ್ಮ ಮೇಲೆ ಹಾಕಿದ್ದಾರೆ. ಆ ರಕ್ತದ ವಸ್ತ್ರ ಸಕಲ ಅನೀತಿಗಳಿಂದ ನಮ್ಮನ್ನು ಮರೆಮಾಚಿ ದೇವರ ಮಕ್ಕಳನ್ನಾಗಿ ದೇವರೊಳಗೆ ಸರಿಯಾದ ಸತ್ಸಂಬಂಧವನ್ನ ಕೊಡುವಂತ ಅಭಿಷೇಕದ ವಸ್ತ್ರವನ್ನ ಪ್ರಭು ಯೇಸು ನಮಗೆ ನೀಡಿದ್ದಾರೆ. ಆತನ ನಗ್ನತೆ ಮೂಲಕ ನಮಗೆ ರಕ್ಷಣೆಯ ವಸ್ತ್ರವನ್ನ ನಮಗೆ ಒದಗಿಸಲಾಯಿತು. ಮತ್ತಾಯನು ಬರೆದ ಶುಭ ಸಂದೇಶ 21ನೇ 22ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಒಂದು ವಿವಾಹ ಔತಣಕೂಟದಲ್ಲಿ ರಾಜನು ಅನೇಕರಿಗೆ ವಿವಾಹದ ಕರೆಯನ್ನ ನೀಡಿದ್ದ. ಆದರೆ ಮದುವೆಯ ಸಮಯದಲ್ಲಿ, ಈಗ ತಾನೇ ನಮಗೆ ಮದುವೆ ಆಗಿದೆ, ಈಗ ತಾನೇ ನಾವು ಹೊಲ ತೆಗೆದುಕೊಂಡಿದ್ದೇವೆ, ಈಗ ನಾವು ವ್ಯಾಪಾರಕ್ಕೆ ಹೋಗಬೇಕೆಂದು ಅನೇಕರು ಆಹ್ವಾನಿತರು ಆ ಮದುವೆಯ ಔತಣದಲ್ಲಿ ಭಾಗಿಯಾಗಲು ಸಾಧ್ಯವಾಗದಿದ್ದಾಗ ಅರಸನು ಹೇಳುತ್ತಾನೆ, ಹಾದಿ ಬೀದಿಗಳಲ್ಲಿ ಹೋಗಿ ಎಲ್ಲರನ್ನು ಕರೆಯಿರಿ, ಅವರು ಬಂದು ವಿವಾಹ ಔತಣದ ಕೂಟವನ್ನ ಅವರು ಊಟ ಮಾಡಲಿ, ಆಶೀರ್ವಾದವನ್ನ ಹೊಂದಿಕೊಳ್ಳಲಿ ಎಂಬುದಾಗಿ. ಹೀಗೆ ಆಹ್ವಾನವಿಲ್ಲದ ಅನೇಕರು ಆ ಅರಸನ ಮಗನ ಮದುವೆಗೆ ಬರಲು ಪ್ರಾರಂಭ ಮಾಡಿದರು. ಅದರಲ್ಲಿ ಒಬ್ಬ ವ್ಯಕ್ತಿ ಮದುವೆಗೆ ತಕ್ಕ ವಸ್ತ್ರ ಇಲ್ಲದೆ ಬಂದದ್ದನ್ನ ನೋಡಿದ ರಾಜನು ಕೇಳುತ್ತಾನೆ, ನೀನು ಮದುವೆಗೆ ಬಂದಿದ್ದಿ, ಯಾಕೆ ಹೀಗೆ ನಗ್ನನಾಗಿ ಬಂದಿದ್ದಿ, ತಕ್ಕ ವಸ್ತ್ರ ನಿನ್ನಲ್ಲಿ ಇಲ್ಲ. ತನ್ನ ಸೇವಕರಿಗೆ ಹೇಳಿ, ಇವನನ್ನು ಕತ್ತಲೆ ಕೋಣೆಗೆ ತಳ್ಳಿರಿ, ಅಲ್ಲಿ ಹಲ್ಲು ಕಡಿತ ಗೋಳಾಟವಿರುವುದು ಎಂದು ಅವನನ್ನು ಔತಣಕೂಟದಿಂದ ಕತ್ತಲೆ ಕೋಣೆಗೆ ದಬ್ಬಲಾಯಿತು. ಅಂದರೆ ಇದು ಸಾಂಕೇತಿಕವಾಗಿ ಯೇಸುಸ್ವಾಮಿ ಸಾಮತಿಯನ್ನ ಹೇಳಿದ್ದು, ಸ್ವರ್ಗೀಯ ತಂದೆ ತನ್ನ ಮಗ ಪ್ರಭು ಯೇಸು ಕ್ರಿಸ್ತರ ಮಧುವಣಗಿತ್ತಿಯಾದ ಧರ್ಮಸಭೆಯನ್ನ ಎದುರುಗೊಂಡು ಸ್ವೀಕರಿಸಿ ಸ್ವರ್ಗರಾಜ್ಯಕ್ಕೆ ಹೋಗುವ ಸಮಯದಲ್ಲಿ ಯಾರೆಲ್ಲ ತಕ್ಕ ವಸ್ತ್ರವಿಲ್ಲವೋ ಅವರನ್ನು ಕತ್ತಲೆಯ ಕೋಣೆ ನರಕಕ್ಕೆ ತಳ್ಳಲಾಗುವುದು. ಮಧುವಣಗಿತ್ತಿ ತಕ್ಕ ವಸ್ತ್ರಗಳಿಂದ ತನ್ನನ್ನು ಅಲಂಕರಿಸಿಕೊಳ್ಳುವ ಹಾಗೆ ಯೆಶಾಯ 61 ವಚನ 10 ಮೇಲ್ಪಟ್ಟು ನಾವು ನೋಡುತ್ತೇವೆ. ಮಧುವಣಿಗನು ಬಾಸಿಂಗವನ್ನ ತೊಟ್ಟುಕೊಳ್ಳುವಂತೆ, ಮಧುವಣಗಿತ್ತಿ ವಸ್ತ್ರಾಭರಣಗಳಿಂದ ಅಲಂಕರಿಸಲ್ಪಡುವಂತೆ ದೇವರು ತನ್ನ ರಕ್ಷಣೆ ಎಂಬ ವಸ್ತ್ರದಿಂದ ನನ್ನನ್ನು ಅಲಂಕರಿಸಿದ್ದಾರೆ ಎಂಬುದಾಗಿ. ಸೊ ಯೇಸು ನಗ್ನರಾಗಿ ನಮ್ಮ ಆತ್ಮ ಎಂಬ ವಸ್ತ್ರ ದೇವರ ಸಾಮ್ರಾಜ್ಯಕ್ಕೆ ಬಾಧ್ಯಸ್ಥರಾಗುವಂತೆ ಮಾಡಿದ್ದಾರೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಈ ಒಂದು ಯೇಸುವಿನ ನಗ್ನತೆಯ ಈ ಒಂದು ಯಾತನೆಯನ್ನ ಧ್ಯಾನಿಸುವಾಗ ಆಸ್ಪತ್ರೆಗಳಲ್ಲಿ ನಾನಾ ವಿಧವಾದ ರೋಗ ರುಜಿನಗಳಿಂದ MRI scan, ಪಾರ್ಶ್ವವಾಯು ರೋಗ, ಗರ್ಭಿಣಿ ಸ್ತ್ರೀಯರು, ಆಪರೇಷನ್ ಥಿಯೇಟ್ರಲ್ಲಿ ಕಾದು ನಿಂತಿರುವವರು, ಮಾರಕವಾದ ರೋಗದಲ್ಲಿರುವವರು ಅಂತ ಎಲ್ಲ ರೋಗಿಗಳು, ಶರೀರದಲ್ಲಿ ಯಾತನೆ ಅನುಭವಿಸುವ, ಶರೀರದಲ್ಲಿ ಬಾಧೆಯನ್ನು ಅನುಭವಿಸುವ, ಕಠಿಣವಾದ ರೋಗ ಬಾಧೆಗಳು, ಮಾರಕವಾದ ರೋಗಗಳು, ಕ್ಯಾನ್ಸರ್ ರೋಗಿಗಳು ವಿಶೇಷವಾಗಿ ದೇವರ ಕರಗಳಿಗೆ ಸಮರ್ಪಿಸುತ್ತಾ ಮರಣ ಭಯದಿಂದ ತತ್ತರಿಸಿ ಹೋಗಿರುವ, ಅವರ ಶರೀರ ಅನೇಕ ವಿಧವಾದ ಟ್ರೀಟ್ಮೆಂಟ್ಗಾಗಿ ನಲುಗಿ ಹೋಗಿರುವ ಸಮಯದಲ್ಲಿ ದೇವರ ಆ ನಗ್ನತೆಯ ಯಾತನೆಯ ಮೂಲಕ ಇವರ ಶರೀರದ ರೋಗಗಳು ಗುಣವಾಗಲಿ, ಅವರಿಗೆ ಹೊಸ ಜೀವ ಉಂಟಾಗಲಿ. ಆ ಆಸ್ಪತ್ರೆಯಲ್ಲಿ ರೋಗಿಗಳ ಸೇವೆ ಮಾಡುತ್ತಿರುವ ಡಾಕ್ಟರ್ಸ್ ಮತ್ತು ನರ್ಸ್ಗಳು, ದಾದಿಯರು, ವೈದ್ಯಕೀಯ ಸಿಬ್ಬಂದಿಯನ್ನು ಸಮರ್ಪಿಸೋಣ. ಅವರ ಶರೀರವನ್ನು ಅವರು ಟ್ರೀಟ್ಮೆಂಟ್ ಕೊಡುವಾಗ ಪರರ ಸೇವೆ ದೇವರ ಸೇವೆ ಎಂದು ಪ್ರೀತಿಯಿಂದಲೂ ಕಾಳಜಿಯಿಂದಲೂ ನಿಷ್ಠೆಯಿಂದಲೂ ಪ್ರಾಮಾಣಿಕತೆಯಿಂದಲೂ ಆ ಸೇವೆಯನ್ನು ಮಾಡುವಂತೆ ಸೇವೆಯ ಕೃಪೆ ಅವರಿಗೆ ಅನುಗ್ರಹಿಸಲಿ. ಎಲ್ಲ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಗಳು, ಅವರ ಕುಟುಂಬಗಳನ್ನು ದೇವರು ಯಥೇಚ್ಛವಾಗಿ ಆಶೀರ್ವದಿಸಲಿ. ಯೇಸು ರಕ್ತದ ಕೋಟೆಯಲ್ಲಿ ಅವರನ್ನು ಅವರ ಕುಟುಂಬಗಳನ್ನು ಸಂರಕ್ಷಿಸಲಿ. ಆ ರೋಗಿಗಳ ಸೇವೆ ಮಾಡುವ ಸಮಯದಲ್ಲಿ ಅವರಲ್ಲಿ ಪವಿತ್ರಾತ್ಮರ ಪ್ರೀತಿ ಕಾರ್ಯ ಮಾಡಲಿ. ಪರರ ಸೇವೆ ಯೇಸುವಿನ ಸೇವೆ ಎಂದರಿತು ಸೇವಾ ಮನೋಭಾವ ಅವರಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಇಂಥ ಎಲ್ಲ ಮಾರಕ ರೋಗಗಳು ಗುಣವಾಗಿ ಅವರು ಹೊಸ ಜೀವವನ್ನು ಪಡೆದುಕೊಂಡು ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. ನಮ್ಮ ಮೇಲೆ ದಯತೋರಿ ಸ್ವಾಮಿ, ನಮ್ಮ ಮೇಲೆ ದಯತೋರಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್. ತಂದೆ ದೇವರ ಕೃಪಾಶೀರ್ವಾದ, ಪ್ರಭು ಯೇಸು ಕ್ರಿಸ್ತರ ದೈವಿಕ ಶಾಂತಿ ಸಮಾಧಾನ, ದೈವಿಕ ಸಂರಕ್ಷಣೆ, ಪವಿತ್ರಾತ್ಮರ ಪ್ರೀತಿ ಅನ್ಯೋನ್ಯತೆ ನಮ್ಮೆಲ್ಲರ ಹೃನ್ಮನಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ಆಳ್ವಿಕೆ ಮಾಡುವಂತೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.